ಸೊ ಬೇರೆ ಕಡೆಯಲ್ಲಿರೋ ರಾಮ ಎಲ್ಲ ರಾಮ ಅಲ್ಲನೋ? ಏನು ರಾಮನ ಅಡ ಇಟ್ಕೊಂಡಿದ್ದಾರಂತ ಅಶೋಕ್, ಮಾನ ಮರ್ಯಾದೆ ಇದೆಯಾ ಅವರಿಗೆ? ಒಬ್ಬ ರಾಜಕಾರಣಿಯಾಗಿ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದವರು, ವಿರೋಧ ಪಕ್ಷದ ನಾಯಕರಾದವರು, ನಾಚಿಕೆ ಆಗೋರು ಅವರಿಗೆ ರಾಮನ ಹೆಸರು ತರೋದಕ್ಕೆ? ಅಶೋಕು ನನಗನ್ಸುತ್ತೆ ಹಿಂದೂ ವಿರೋಧಿ ಅವರು, ರಾಮನ್ ವಿರೋಧಿ. ನಮ್ಮ ಊರೂರಲ್ಲಿದ್ದಾರೆ ರಾಮನ ಮಾತೆತ್ತಿರ ರಾಮನ್ನ ಬೀದಿಗೆ ತರೋದು. ಇಷ್ಟು ದಿವಸ ರಾಮನ ಹೆಸರಲ್ಲಿ ಅಯೋಧ್ಯನ ಹೆಸರಲ್ಲಿ ಆಯಿತು. 30% ಹೋಗಿಲ್ಲಲ್ಲ ಅಯೋಧ್ಯಕ್ಕೆ BJPಯವರು, ಓಟ್ ಹಾಕಿದವರು BJPಯವರಿಗೆ, ಅವರೆಲ್ಲ ದ್ರೋಹಿಗಳಂತ. ಅಯೋಧ್ಯೆಗೆ ಹೋದವರೆಲ್ಲ ಪವಿತ್ರ ಹೇಳ್ಕೊಂಡು ಇವರೇ ಭಾಷಣ ಮಾಡ್ಕೊಂಡು ಹೋದ್ರಲ್ಲ, ನಾಚಿಕೆ ಆಗಲ್ಲ ಇವರಿಗೆ? ಶೇಮ್ ಅಂತೇವೆ. ಸಾಧನೆ ಏನು ಮಾಡಿದಿರಿ BJPಯವ್ರು ಫಸ್ಟ್ ಹೇಳಿ.
ಸರ್,
ಬಡವ್ರಿಗೆ ಹೊಟ್ಟೆಗೆ ಅನ್ನ ಕೊಟ್ಟಿದ್ದೀರಾ ಹೇಳಿ.
ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಕೂಡ ಆಗ್ತದೆ ಆಯುಷ್ಯವಾಗಿ.
ಹಾಂ ನೋಡ್ರಿ, ಆ BJPಯವರಿಗೆ ನಾ ಹೇಳಿದ್ನಲ್ಲ, ಮಾಡೋ ಕೆಲಸ ಎಲ್ಲ ಮಾಡ್ಕಿಂತ ಕುತ್ಕೋತಾರೆ ಬಿಡಿ.
ಹೋರಾಟ ಮಾಡಿದ್ದಾರೆ ವಿಜೇಂದ್ರ ಅಲ್ಲ, ಪ್ರತಿಭಟನೆ ಕೂಡ ಆಗ್ತದೆ ಸರ್ ರಾಜ್ಯದ.
ನಾವು ಅಲ್ಲ, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ? ಪ್ರತಿಭಟನೆ ಮಾಡಬೇಡ್ರಿ ಅಂತ ಏನೋ ರೂಲ್ಸ್ ಇದೆ ಅಲ್ಲಿ ದೇಶದಲ್ಲಿ, ಮಾಡ್ಕೊಳ್ಳಿ ತಗೊಳ್ಳಿ.